ನಾನಿವತ್ತು ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾ ನೆಲನೆಲ್ಲಿಯ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ನೆಲನೆಲ್ಲಿ ಗಿಡದಿಂದ ಹಲವಾರು ಉಪಯೋಗಗಳು ಇದಾವೆ ನಮ್ಮ ದೇಹಕ್ಕೆ. ಇದರಲ್ಲಿ ತುಂಬ ಆರೋಗ್ಯಯುಕ್ತವಾದಂತಹ ಒಂದು ಔಷಧಿ ಗುಣ ಇದರಲ್ಲಿ ಇದೆ. ಏನಪ್ಪ ಅಂತಂದರೆ, ಈ ನೆಲನೆಲ್ಲಿ ಗಿಡದ ಜ್ಯೂಸನ್ನು ಕುಡಿಯೋದ್ರಿಂದ ಮತ್ತು ಇದು ಪೌಡ್ರ್ ಮುಖಾಂತರನೂ ಕೂಡ ನಮಗೆ ಸಿಗುತ್ತೆ, ಮತ್ತು ಟ್ಯಾಬ್ಲೆಟ್ ಕೂಡ ಇದರಲ್ಲಿ ಮಾಡ್ತಾರೆ. ಇದರಿಂದ ಉಪಯೋಗಗಳೇನಪ್ಪ ಅಂತಂದರೆ, ಇದನ್ನು ಸ್ಟೋನ್ ಬ್ರೇಕರ್ ಅಂತಲೂ ಕೂಡ ಕರೀತಾರೆ. ಸ್ಟೋನ್ ಬ್ರೇಕರ್ ಅಂದರೆ ಕಿಡ್ನಿನಲ್ಲಿ ಸ್ಟೋನ್ ಆಗಿದ್ದರೆ ಇದರ ಒಂದು ಔಷಧಿ ಅಂದರೆ ಜ್ಯೂಸನ್ನು ಕುಡಿಯೋದ್ರಿಂದ ಸ್ಟೋನ್ ಹೋಗತಕ್ಕಂಥದ್ದು ತುಂಬ ಇರುತ್ತೆ. ಮತ್ತು ಸ್ಕಿನ್ ನೈಸ್ ಆಗಬೇಕು ಮತ್ತು ಹೆಣ್ಣು ಮಕ್ಕಳಿಗೆ ಒಳ್ಳೆಯ ತ್ವಚೆ ಬರಬೇಕು ಅನ್ನೋದಾದರೆ ಇದರ ಒಂದು ಪೇಸ್ಟನ್ನು ಮಾಡಿಬಿಟ್ಟು ಮುಖಕ್ಕೆ ಹಚ್ಕೊಳೋದ್ರಿಂದ, ಮೊಸರು ಮತ್ತು ಕಡಲೆ ಹಿಟ್ಟನ್ನು ಹಾಕಿ ಹಚ್ಕೊಂಡ್ರೆ ತುಂಬಾ ಸ್ಕಿನ್ನು ಚೆನ್ನಾಗಿರುತ್ತೆ. ಮತ್ತು ಇದರ ಜೊತೆಗೆ ಕಣ್ಣಿನ ಒಂದು ಬೇನೆಗಳೇನಾರ ಇದ್ದರೆ ಇದರಿಂದ ತುಂಬ ಅನುಕೂಲಕರವಾದಂತಹ ಒಂದು ಆಯುರ್ವೇದಿಕ್ ಇದರಲ್ಲಿ ಸಿಗುತ್ತೆ. ಅದರ ಜೊತೆಗೆ ಹೊಟ್ಟೆನಲ್ಲಿ ಏನಾದರೂ ಅಜೀರ್ಣ ಒಂದು ಆಗತಕ್ಕಂಥದ್ದು ಏನಾರ ಇದ್ದರೆ ಇದರಲ್ಲಿ ಹಲವಾರು ರೀತಿಯ ಒಂದು ಉಪಯೋಗಗಳು ಕೂಡ ನಮಗೆ ಇದೆ. ಮತ್ತು ಶುಗರು ಮತ್ತು BP ಇರತಕ್ಕಂಥವ್ರಿಗೆ ಕಂಟ್ರೋಲ್ ಮಾಡತಕ್ಕಂಥ ಶಕ್ತಿ ಇದರಲ್ಲಿದೆ. ಜೊತೆಗೆ ಎಲ್ಲ ರೀತಿಯ ಒಂದು ಔಷಧಿ ಗುಣಗಳು ತುಂಬಾ ಇದಾವೆ. ಅದಕ್ಕೋಸ್ಕರ ಇದನ್ನು ಆದಷ್ಟು ಉಪಯೋಗಿಸಿ ಜ್ಯೂಸ್ ಮುಖಾಂತರ. ಮತ್ತು ಲೋ BP ಇರತಕ್ಕಂಥವ್ರು ಹೆಚ್ಚು ಉಪಯೋಗಿಸೋದಕ್ಕೆ ಹೋಗಬಾರ್ದು. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.